ಗಜಾನನ ಮಂಡಳಿಯ ಸಾರ್ವಜನಿಕ 1999ರಲ್ಲಿ ಅಲ್ಲಿ ನಂದು ಮೊದಲು ಇಲ್ಲೇ ಮನೆ ಇತ್ತು, ಹಳೆಯ ರಾಜಧಾನಿ ಅಂತೇಳಿ. ಅಲ್ಲಿ ಒಂದು ಖಾಲಿ ಜಾಗ ಬಿತ್ಕೊಂಡಿತ್ತು. ಆವಾಗ ಅದನ್ನು ಯಾರೋ ಒಬ್ಬರು ಅತಿಕ್ರಮಣ ಮಾಡಿಬಿಟ್ರು. ಕಡೆಗೆ ಆದರೂ ಅವ್ರ ಹೆಸರಿಗೂ ಆಗಿತ್ತು. ಕಡೆಗೆ ನಾವು ಎಲ್ಲ ಸಾರ್ವಜನಿಕರಿಗೆ, ನಮ್ಮ ಮರಾಠಿ ಕೊಪ್ಪದವರಿಗೆ ಕರೆಸಿ ಆ ಜಾಗವನ್ನು ನಾವು ಮೊದಲು ಕಬ್ಜೆ ಮಾಡಿಕೊಂಡು, ಕಡೆಗೆ ನಾಗರಾಜ ಗಂಗೊಳ್ಳಿ, ಕಡೆಗೆ ಕೋಂಡ್ಲಿಯವರು ಮತ್ತು ಪೋಕ್ಲೆ ಅಂತೇಳಿ ಒಬ್ಬರಿದ್ದರು, ಅವರಿಗೆ ತೀರ್ಕೊಂಡು ಹೋಗಿದ್ದಾರೆ. ಅವರಿಗೂ ತಗೊಂಡು ಒಂದು ಕಮಿಟಿ ಮಾಡಿದರು ಎಲ್ಲರೂ ಕೂಡಿ. ಮರಾಠಿ ಕೊಪ್ಪದಲ್ಲಿ ಎಷ್ಟು ಜನ ಇದ್ದರು ಅಷ್ಟು ಕಮಿಟಿ ಮಾಡಿ ಇಲ್ಲಿ ಒಂದೀಗ ಕಟ್ಟಡ ಕಟ್ಟಬೇಕಂತ ಹೇಳಿ ಎಲ್ಲರ ಮನೆಗೆ 5 ರೂಪಾಯಿ, 50 ರೂಪಾಯಿ, 100 ರೂಪಾಯಿ ಈ ಥರ ಗಂಗೊಳ್ಳಿ, ನಾವು, ಕೋಂಡ್ಲಿ ಮತ್ತು ಈ ಪೋಕ್ಲೆ ಅಂತೇಳಿ ಅವರು ರಿಟೈರ್ಡ್ ಮಿಲಿಟ್ರಿ ಮ್ಯಾನು, ಅವರು ಭಾಳ ಸಾಹಸ ಮಾಡಿದ್ದಾರೆ ಪಾಪ ಈ ಇದಕ್ಕೆ, ಇದೊಂದು ಗಜಾನನ ಮಂಡಳಿದು ಕಟ್ಟಡ ಆಗಬೇಕಂತೇಳಿ. ಆದರೆ ಅದು ಏನೋ ಒಂದು ನಮ್ಮ ಇದಕ್ಕೆ ನಾಗರಾಜ ಗಂಗೊಳ್ಳಿಯವರ ಧೈರ್ಯದಲ್ಲಿ ಅವರೇ ಕಟ್ಟಡ ನಿರ್ಮಿಸಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಭಾಳ ಕಡಿಮೆಯಲ್ಲಿ ನಮಗೆ ಅವರೊಂದು ಕಟ್ಟಡವನ್ನು ನಾಗರಾಜ ಗಂಗೊಳ್ಳಿಯವರು ಪ್ರಯತ್ನಕ್ಕೆ ಮೆಚ್ಚಬೇಕು. ಕಲೆಕ್ಷನ್ ಆಗಿದ್ದು ಎಷ್ಟು ಆಗಿದೆ ಅಷ್ಟರಲ್ಲಿ ಕಡೆ ಕಡಿಮೆ ಬಿತ್ತು ಒಂದು ಸ್ವಲ್ಪ. ಆವಾಗಲೇ ನನಗೆ ಸ್ವಲ್ಪ ಏನಂದ್ರೆ ಇದು ಕಟ್ಟಡ ಕಂಪ್ಲೀಟ್ ಮಾಡಬೇಕೇಳಿ ನಾನೇ ಫಸ್ಟ್ ದೊಡ್ಡ ದೇಣಿಗೆ ಮರಾಠಿ ಕೊಪ್ಪ ಕೊಟ್ಟಿದ್ದು 10,001 ರೂಪಾಯಿ ಆ ಟೈಮಿಗೆ. ಕಡೆಗೆ ಇದಕ್ಕೊಂದು ಕಮಿಟಿ ರಚನೆ ಮಾಡಿದೆ ನಾನು. ಕಮಿಟಿ ರಚನೆ ಮಾಡಿ ರಿಜಿಸ್ಟ್ರೇಷನ್ ಆಗಲಿಲ್ಲ ಆಗಿತ್ತು ಅವಾಗ. ಒಂದು 5 ವರ್ಷ ನಡೀತು ಚಲೋ ರೀತಿಯಿಂದ. ಕಡೆಗೆ ನಾನೇ ಒಂದು ಎಲ್ಲವರಿಗೆ ಹೇಳಿ, ಶ್ರೀಧರ್ ಮೊಗೇರ್ ಆ ಟೈಮ್ನಲ್ಲಿ ಇದರಲ್ಲಿ ಸೇರಿದರು. ಪಾಪ ಶ್ರೀಧರ್ ಮೊಗೇರು ಈ ಇದು ಕಮಿಟಿಗೆ ರಿಜಿಸ್ಟ್ರೇಷನ್ ಮಾಡೋ ಜವಾಬ್ದಾರಿ ಅವ್ರ ಪೀರಿಯಡ್ನಲ್ಲೇ ಬಂತಿದೆ. ಅಲ್ಲಿವರೆಗೆ ಯಾವುದು ರಿಜಿಸ್ಟ್ರೇಷನ್ ಇಲ್ಲ, ಏನೂ ಇಲ್ಲ ಇದಕ್ಕೆ. ಹಾಗಾಗಿ ಒಳ್ಳೆ ಚಂದ ರೀತಿಯಿಂದ ಶ್ರೀಧರ್ ಮೊಗೇರವರು ಭಾಳ ವರ್ಷ ಅವರೇ ಕೆಲಸವನ್ನು ಮಾಡಿಕೊಂಡು ಚೆನ್ನಾಗಿ ಮಾಡ್ಕೊಂಡು ಬಂದರು. ಈಗ ಒಂದು ಗಜಾನನ ಮಂಡಳಿ ನಮ್ಮ ಸಿರ್ಸಿಯಲ್ಲೇ ನಂಬರ್ 1 ಅಂತ ಹೇಳ್ಬೋದು. ಆ ಪರಿಸ್ಥಿತಿಗೆ ನಮ್ಮ ಮರಾಠಿ ಕೊಪ್ಪದ ಎಲ್ಲ ಸಾರ್ವಜನಿಕರು ಒಗ್ಗಟ್ಟಾಗಿ, ಯಾರು ಅವರು ಇವರು ಅಂತಿಲ್ಲ, ಎಲ್ಲರೂ ಒಗ್ಗಟ್ಟಾಗಿ ಇದೊಂದು ಕಮಿಟಿ ಮಾಡಿಕೊಂಡು ಕಾರ್ಯಕ್ರಮವನ್ನು ಮಾಡೋದು ನೋಡಿ, ಸತ್ಯನಾರಾಯಣ ಕಥೆ ಹಿಡಿದು ಎಲ್ಲವನ್ನು. ಮೊದಲು ಅದೆಲ್ಲ ಇಲ್ಲಾಗಿತ್ತು. ಈಗ ಒಂದು ಬೈ ಒಂದು ಎಲ್ಲ ಚೆನ್ನಾಗಿ ರೀತಿಯಿಂದ ಆಗ್ತಾ ಇದೆ. ಈಗ ಏನಂದರೆ ಈ ವರ್ಷ 50ನೇ ವರ್ಷಕ್ಕೆ ಅದು ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಬೇಕಂತೇಳಿ ನಿರ್ಧರಿಸಿದ್ದಾರೆ. ಅದಕ್ಕಾಗಿ ಈ ವರ್ಷ ಈ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಮಾಡಬೇಕೇಳಿ ನನಗೂ ಹೆಮ್ಮೆ ಇದೆ. ಅದಕ್ಕಾಗಿ ಮತ್ತೊಂದು ಏನಂದರೆ, ಆ ಗಜಾನನ ಮಂಡಳಿಗೆ ಒಂದು ಮೇಲ್ಗಡೆ ಒಂದು ಸೀಟ್ ಹಾಕೋದು, ಅದೊಂದು ಭಾಳ ಆಸೆ ಇದೆ. ಹಾಗಾಗಿ ಈ ಸಾರಿ ಭೂತೇಶ್ವರ ಅವರು 1 ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ದಾರಂತೆ. ಅದು ಒಂದು ಬಹಳ ಖುಷಿಯಾದ ಮಾತು. ನಾವು ದೊಡ್ಡ ದೊಡ್ಡ ರಕಮ್ ಎಲ್ಲವರು ಕೊಟ್ಟು ಈ 50ನೇ ವರ್ಷದ ಕಾರ್ಯಕ್ರಮವನ್ನು ಭಾರಿ ವಿಜೃಂಭಣೆಯಿಂದ ಮಾಡ್ಕೊಳ್ಬೇಕಂತೇಳಿ ನಾನು ಆಶಿಸ್ತೇನೆ. ಇದಕ್ಕೆ ಶಿರ್ಸಿಯ ಎಲ್ಲ ಜನರು ಇದಕ್ಕೆ ಯಾರು ಅಂತಂತಿಲ್ಲ, ಯಾವ ಜಾತಿ ಅಂತ ಇಲ್ಲ, ಎಲ್ಲವರು ಇದಕ್ಕೆ ಒಗ್ಗಟ್ಟಾಗಿ ಮಾಡಬೇಕೇಳಿ ನಾನು ವಿನಂತಿಸ್ತೇನೆ.